Hello hi friends, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪೂರ್ತಿ ಎಂಡ್ವರೆಗೂ ವಿಡಿಯೋ ನೋಡಿ, ಅಂದರೆ ನಿಮಗೆ ಯಾವುದೇ ವಿಡಿಯೋ ಅಂತೂ ಅರ್ಥ ಆಗುತ್ತೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ, ಬೆಳಗಿನ ಕೆಲಸ ಎಲ್ಲ ಮುಗೀತು. ನಾನು ಟಿಫನ್ ಮಾಡೋಕ್ಕೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹೆಚ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನೂ ಕಿತ್ಕೊಂಬಂದೆ. ಕಿತ್ಕೊಂಬಂದು ಅವಲಕ್ಕಿನೂ ತಯಾರು ಮಾಡಿದೆ. ಆ ಹುಡುಗರು ಸ್ನಾನ ಮಾಡ್ಕೊಂಬಂದು ಅವ್ರಿಗೆ ರೆಡಿ ಮಾಡಿಟ್ಟಿದ್ದೀನಿ. ಅವರೇ ಬಟ್ಟೆ ಹಾಕ್ಕೊತಾರೆ, ನಾವೇನು ಹಾಕೋ ಅವಶ್ಯಕತೆ ಇಲ್ಲ. ಕೆಲವೊಂದು ಸಲ ಅವ್ರಿಗಾಗಲೇ ಇದ್ದಾಗ ನಮ್ಮನ್ನು ಕೇಳ್ತಾರೆ. ಪೂಜೆ ಎಲ್ಲ ಮುಗಿಸಿ ಸಿಗ್ತೀನಿ.
ಪೂಜೆ ಎಲ್ಲ ಆಯಿತು ನೋಡಿ ಫ್ರೆಂಡ್ಸ್. ಪೂಜೆ ಮಾಡಿದೆ, ಎಲ್ಲ ಕೆಲಸ, ಬಟ್ಟೆ ಎಲ್ಲ ಒಗೆದು ಕೆಲಸ ಎಲ್ಲ ಆಯಿತು ಬೆಳಗ್ಗಿಂದು. ನಮ್ಮ ಕೆಲಸ ಆಯಿತು, ಈಗ ಪೂಜೆನೂ ಆಯಿತು. ಬನ್ನಿ ತೋರಿಸ್ತೀನಿ. ಅವಳಿಗೆ ಜಗಳ ಬಂದೈತಿ, ಅದಕ್ಕೆ ಹೇಳ್ತಾ ಇದ್ದಾಳೆ. ವಾ.
ನಾನು ಈ ಸೊಪ್ಪೆಲ್ಲ ಹಾಕಿದ್ನೆಲ್ಲ, ಅವೆಲ್ಲ ಬಿಸಿಲಿತ್ತು, ನೀರು ಬಿಟ್ಟಿದ್ದೆ ಎಲ್ಲ. ನೀರು ಬಿಡೋಣ ಅಂತ ಎಲ್ಲರ್ಗೂ ನೀರು ಬಿಡ್ತಾಯಿದ್ದೆ. ನೀರು ಬಿಡೋಕ್ಕಂತ ಹೋದೆ. ಅವಕ್ಕೆಲ್ಲ ನೀರು ಬಿಡೋಕ್ಕಂತ ಬಂದಿದ್ದೀನಿ, ನೀರೆಲ್ಲ ಬಿಡ್ತಾಯಿದ್ದೀನಿ. ಅವಳು ಕೂಡ ಹೇಳಿದ್ ನಾನು ಮನೇಲಿ ಬಿಟ್ಟು, ಮನೇಲಿ ಕದ TV ಹಚ್ಬಿಟ್ಟು ಕೂಡಿಸಿ ಬಂದಿದ್ದೀನಿ. ಅವಳು ಕೂತಿದ್ದಾಳೆ, ನನ್ನೇನು ಕರೆದಿಲ್ಲ, ನಾನು ಆಟ ಆಡ್ತಾಯಿದ್ದಾಳಂತ ಸುಮ್ಮನೆ ಇದ್ದೀನಿ. ಹಂಗೇನು ಕೇಳಲ್ಲ ಅವಳು, ಸುಮ್ಮನೆ ಇರ್ತಾಳೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಬಂದಿದ್ದೀನಿ ಈಗ ಅಡುಗೆ ಮಾಡಬೇಕು. 12:30 ಆಗಿದೆ. ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು. ರೈಸ್ ಇದೆ ಆಲ್ರೆಡಿ. ಚಳಿ ಅಲ್ವಾ, ರೈಸ್ ಏನಾಗಿಲ್ಲ, ರಾತ್ರಿದು ಸ್ವಲ್ಪ ಉಳಿದಿದೆ. ನಾವೇನು ಭಾಳ ತಿನ್ನಲ್ಲಲ್ಲ, ರೊಟ್ಟಿ ಇದ್ದರೆ ಮುಗೀತು. ನೋಡಿ ಇಲ್ಲೆಲ್ಲ ನನ್ನ ಮಗಳು ಇಲ್ಲೇ TV ನೋಡ್ತಾ ಕೂತಿದ್ಲು. ನಾನು ಕೆಲಸ ಮಾಡೋರ್ಗು ಎಷ್ಟು ಜಾಣೆ ಆಗಿದ್ದಾಳೆ ಇವತ್ತು. ಹಲೋ ಸಿಂಧು, ಇಲ್ಲೇ ಕೂತಿದ್ದಲ್ಲವ ನೀನು? ಹಾಂ ಹಾಂ, ಇಲ್ಲೇ ಕೂತಿದ್ದಲ್ಲವ ನೀನು? ಇಲ್ಲೇ ಕೂತಿದ್ದಲ್ಲ? ಹಾಂ, ಇಲ್ಲೇ ಕೂತಿದ್ದಲ್ಲ ನೀನು TV ನೋಡ್ಕಂತ? ಹ್ಞೂ. ಫ್ರೆಂಡ್ಸ್, ರೊಟ್ಟಿ ಮಾಡೋದಾಯ್ತು. ಅವ್ರು ಊಟ ಮಾಡಿ ಹೋದರು, ನಾನು ಊಟ ಮಾಡ್ತೀನಿ ಈಗ. ಏನೆಲ್ಲ ಇವತ್ತೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಇವತ್ತು. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಮಾಡಿದ್ದೀನಿ ಅಡುಗೆನ ಇವತ್ತು. ಇದು ಮೂಲಂಗಿ ಸೊಪ್ಪಿನ ಪಲ್ಯ, ಇದು ರೊಟ್ಟಿ, ಪಚಡಿ, ಎಲ್ಲ ತರಕಾರಿ ಎಲ್ಲ ಹಾಕಿ ಮಾಡಿದ್ದೀನಿ. ಇವೆರಡು ರೆಸಿಪಿಯನ್ನು ಅಪ್ಲೋಡ್ ಮಾಡಿರ್ತೀನಿ ಹಳ್ಳಿ ಅಡುಗೆ ಮನೆಯಲ್ಲಿ, ನೋಡಿ, ವಿಸಿಟ್ ಮಾಡಿ. ತರಕಾರಿ ಇವಿಷ್ಟು ನಮ್ಮದು ಮಧ್ಯಾಹ್ನದ ಊಟ.
ನೋಡಿ ಫ್ರೆಂಡ್ಸ್, ಈಗ ಮಧ್ಯರಾತ್ರಿ ಈಗ 11 ಗಂಟೆ ಆಗಿದೆ. ನನಗೆ ನಿದ್ದೆ ಬರ್ತಾಯಿಲ್ಲ. vloga ಅಲ್ಲೇ ಊಟ ಮಾಡಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದಾಯ್ತು. ನಾನು ನನ್ನ ಮಗಳು ಮಲಗಿಸಿ ಮತ್ತು ಬೇರೆ ಬೇರೆ ಕೆಲಸಗಳು ಇದ್ವು, ಹಂಗಾಗಿ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಯಾಕಂದರೆ ನಾವು ಬೇರೆಯವ್ರದ್ದು ತೋಟದಲ್ಲಿರೋದ್ರಿಂದ ಅವ್ರ ಕೆಲಸಗಳು ಹಾಗೆ ಹೀಗೆ ಅಂತ ಏನಾದರೂ ಇದ್ದೇ ಇರುತ್ತೆ. ನನಗೆ ಕೆಲವೊಂದು ಸತಿ ವೀಡಿಯೋನೂ ಮಾಡ್ಕೊಳಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಏನು ಮಾಡ್ತೀನಿ ಅಂತಲೂ ಗೊತ್ತಾಗಲ್ಲ, ಹಂಗಾಗುತ್ತೆ ಕೆಲವೊಂದು ಸಲ. ಸ್ವಲ್ಪ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ನನಗೆ. ಹಾಗೆ ಕೆಲವೊಂದು ವಿಷಯ, ಒಂದಿಷ್ಟು ವಿಚಾರಗಳನ್ನ ಹಂಚ್ಕೋಬೇಕಾಗಿತ್ತು. ಇನ್ನೇನಿಲ್ಲ, ಯಾರನ್ನೂ ಅತಿಯಾಗಿ ಹಚ್ಕೊಳ್ಳೋಕೆ ಹೋಗ್ಬೇಡಿ, ಅತಿಯಾಗಿ ನಂಬಕ್ಕೂ ಹೋಗಬೇಡಿ. ಪ್ರತಿಯೊಂದು ನಮಗೆ ಅನುಭವ ಇರೋದ್ರಿಂದ ಎಷ್ಟೋ ವಿಚಾರಗಳಲ್ಲಿ ಕೆಲವ್ರನ್ನ ಎಷ್ಟು ನಂಬಿಟ್ಟಿರ್ತೀವಿ, ಅವರಿಂದನೇ ಮೋಸ ಹೋದಾಗ ನಮಗಾಗುವಂಥ ನೋವಿದೆಯಲ್ಲ, ಅದು ಯಾರಿಗೂ ಹೇಳೋಕ್ಕಾಗದ ಇರುವಂಥ ನೋವು ಅದು. ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ಯಾವುದೆಲ್ಲ ಆಗಿರ್ಬೋದು. ಎಷ್ಟು ಕೆಲವೊಂದು ಸತಿ ಎಷ್ಟು ನೋವು ಕೊಟ್ಟಿದೆ ಅಂದ್ರೆ ಅಷ್ಟು ನೋವು ಕೊಟ್ಟಿದೆ. ಈಗ ನಮ್ಮ ಮನೆಯವ್ರು ಹೆಂಗಂದರೆ, ಅವ್ರು ನಾವು 10 ಮಾತಾಡಿದ್ರೆ ಅವ್ರು ಒಂದೇ ಮಾತು ಮಾತಾಡೋದು. ನಮ್ಮ ಮನೆಯವ್ರು ಆ ರೀತಿ ಇರೋದು. ಅವರೇ ಸಾಕಷ್ಟು ಮೋಸ ಹೋಗ್ಬಿಟ್ಟಿದ್ದಾರೆ. ಅವ್ರು ಅತಿಯಾಗಿ ಹಚ್ಕೊಂಡವರೇ ಅಷ್ಟು ಕೆಲವೊಂದು ಸಲ ದುಡ್ಡಿನ ವಿಚಾರದಲ್ಲೇ ಎಷ್ಟು ಮೋಸ ಮಾಡಿದ್ದಾರೆ ಅಂದರೆ ನಮಗೆ ಇವತ್ತಿಗೂ ಅದು ನಮಗೆ ನಮ್ಮ ಕಷ್ಟ ಹಿಂಗೆ ಐತೆ ಅಂತ ಗೊತ್ತಿದ್ದರೂ ಕೂಡ ಆ ರೀತಿ ಮಾಡಿದ್ದಾರೆ. ಅದೇ ನನಗೊಂದು ದೊಡ್ಡ ನೋವು. ಇವತ್ತಿಗೂ ನನಗೆ ಕೆಲವೊಂದು ಸತಿ ನೋವು ಎಷ್ಟು ನೋವು ಕೊಡುತ್ತೆ ಅಂದರೆ, ಇವರು ಯಾವುದನ್ನು ಹೇಳಲ್ಲ ನಮಗೆ, ಹೇಳಲಾರ್ದಂಗೆ ಕೆಲವೊಂದು ಸತಿ ಮಾಡಿಬಿಡ್ತಾರೆ. ಮಾಡಿದಾಗ ಈಗ ನಾವು ಏನಂತ ಕೇಳಿದಾಗ ನಮಗೆ ಮಾತಾಡೋಕೆ ಏನು ಎತ್ತ ಅಂತ ನಮಗೆ ಗೊತ್ತಾಗಲ್ಲ. ಹಾಗಾಯಿತು. ಈಗೀಗ ಪರವಾಗಿಲ್ಲ, ಎಲ್ಲನೂ ಸ್ವಲ್ಪ ಹೇಳ್ತಾರೆ. ಅವಾಗಂತೂ ಏನೂ ಹೇಳ್ತಾ ಇರಲಿಲ್ಲ, ಸುಮ್ಮನೆ ಅವ್ರ ಪಾಡಿಗೆಲ್ಲ ಮಾಡೋರು, ನಾನು ಸುಮ್ಮನೆ ಇರ್ತಾಯಿದ್ದೆ. ಹಿಂಗಾಗುತ್ತೆ ಕೆಲವೊಂದು ಸಲ. ನಾನು ಹೇಳ್ಕೊಳೋದಿಷ್ಟೇ, ಗಂಡ ಹೆಂಡ್ತಿ ಅಂದಮೇಲೆ ಪ್ರತಿಯೊಂದು ವಿಚಾರನೂ ಒಬ್ರಿಗೊಬ್ರು ಹಂಚ್ಕೊಂಡ್ರೆ ಒಳ್ಳೆಯದು. ಅವ್ರಿಗಿದು ಎಲ್ಲದನ್ನು ಪ್ರತಿಯೊಂದನ್ನು ಹೆಂಡ್ತಿ ಬಗ್ಗೆ ಗಂಡಂಗೆ ಗೊತ್ತಿರಬೇಕು, ಗಂಡನ ಬಗ್ಗೆ ಹೆಂಡ್ತಿಗೆ ಗೊತ್ತಿರಬೇಕು. ಇಷ್ಟು ವಿಚಾರಗಳನ್ನು ಗೊತ್ತಿದ್ದರೆ ಎಷ್ಟೋ ಒಳ್ಳೆಯದು. ಕೆಲವೊಂದು ಸತಿ ನಾನು ಒಂದು ಕಡೆ ಅವರೊಂದು ಕಡೆ ಇದ್ದಾಗ, ಈಗ ಅವ್ರೇನು ಹೇಳೋಗಿದ್ದಾರೋ ನಾನೇನು ಹೇಳ್ತೀನೋ ಅನ್ನೋದ್ರ ಬಗ್ಗೆ ಅದು ಎಷ್ಟು ಗೊಂದಲಕ್ಕೆ ಮಾಡುತ್ತೆ ಅಂದರೆ, ಈಗ ಅರ್ಧ ದುಡ್ಡು ಕೊಟ್ಟು ಇನ್ನು ಅರ್ಧ ಕೊಡಲೇ ಇಲ್ಲ ಅವರು ಮಾಡಿಬಿಟ್ರು. ಅತಿಯಾಗಿ ಯಾರನ್ನು ಹಚ್ಕೊಳಕ್ಕೆ ಹೋಗಬೇಡಿ, ಅತಿಯಾಗಿ ಯಾರನ್ನು ನಂಬೋಕೆ ಹೋಗಬೇಡಿ. ಎಲ್ಲರೂ ಬೆಳ್ಳಗಿದ್ದಿದ್ದೆಲ್ಲ ಹಾಲಲ್ಲ, ಅದ್ರೊಳಗೂ ಸ್ವಲ್ಪ ಕಪ್ಪು ವಿಷ ಅಂತ ಇದ್ದೇ ಇರುತ್ತೆ.
ಈಗೇನೋ ಎಮ್ಮೆ ಕಪ್ಪಗಿರುತ್ತೆ, ಅದು ಬೆಳ್ಳಗೆ ಹಾಲು ಕೊಡುತ್ತೆ. ಹಾಗೆಯೇ ಜೀವನನೂ ಹಾಗೇನೆ. ಕೆಲವರು ಯಾರನ್ನು ಎಷ್ಟು ನಂಬಬೇಕೋ ಅಷ್ಟೇ ನಂಬಿ, ಅತಿಯಾಗಿ ಯಾರನ್ನು ಹಚ್ಕೊಳಕ್ಕೆ ಹೋಗಬೇಡಿ. ನಿಮ್ಮತನನ ನೀವು ಎಂದೂ ಬಿಟ್ಕೊಡಬೇಡಿ. ನೀವು ಹೆಂಗಿರ್ತೀರೋ ಹಂಗಿರೋಕ್ಕೆ ಪ್ರಯತ್ನ ಪಡಿ. ಯಾರಿಗೋಸ್ಕರನೂ ಬದಲಾವಣೆ ಆಗೋದಂತೂ ಬೇಡವೇ ಬೇಡ. ನೀವು ಹೆಂಗೆ ಇರ್ತೀರೋ ಅದನ್ನೇ ನೀವು ಹಾಗೆ ಇರಿ. ಬೇರೆಯವ್ರಿಗೋಸ್ಕರ ನೀವು ಬದಲಾವಣೆ ಬೇಡ. ನೀವು ಹೆಂಗಿರ್ತೀರೋ ಹಂಗಿದ್ರೆ ನಿಮಗೇ ಒಂದು ಒಳ್ಳೆಯದು. ಒಳ್ಳೇದನ್ನೋದ್ಕಿಂತ ನೀವು ನೀವಾಗಿರ್ತೀರ. ಇನ್ನೊಬ್ರಿಗೋಸ್ಕರ ಬದಲಾವಣೆ ಆಗೋದ್ರಿಂದ ಅದೇನಾಗುತ್ತೆ ಅಂದರೆ ಒತ್ತಡ ಅನ್ನೋದು ನಿಮ್ಮ ಮನಸ್ಸಲ್ಲಿ ಕೂತ್ಬಿಡುತ್ತೆ, ಅದು ಇದಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಕರ್ಕೊಂಡು ನಾನು ಮಾಡೋದು ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಅವಳನ್ನ ಮಧ್ಯಾಹ್ನ 10:30ರಿಂದ 1 ಗಂಟೆ ತನಕ ಒಬ್ಬಳೇ ಇಲ್ಲಿ ಬಿಟ್ಟು ಹೋಗಿದ್ದೀನಿ ನಾನು. TV ಹಚ್ಬಿಟ್ಟು ಒಬ್ಬಳೇ ಕೂತಿದ್ದಾಳೆ ಅವಳು. ಅಲ್ಲಿವರೆಗೂ ಬಂದು ನನಗೆ ಮಾತನಾಡಿಸಿಲ್ಲ. ನಮ್ದು ಇಷ್ಟು ಕಷ್ಟ ಇರುತ್ತೆ ಪಾಪ ಅವಳು. ನನ್ಗೆ ಖುಷಿಯಾಗುತ್ತೆ ಕೆಲವೊಂದು ಸಲ ಮಾಡ್ತಾಳೆ, ಹಠ ಮಾಡಲ್ಲ ಅಂತ ಅಲ್ಲ, ಮಾಡ್ತಾಳೆ. ಮಾಡಿದಾಗ ಸ್ವಲ್ಪ ಕರ್ಕೊಂಡು ಅತ್ತಿತ್ತ ಮಾಡ್ತೀವಿ. ಸುಮ್ಮನೆ ಇದ್ದಾಗ ಮರಿಗಳು ಇರ್ತಾವಲ್ಲ, ಕೋಳಿಗಳು ಇರ್ತಾವಲ್ಲ, ಅದ್ರ ಜೊತೆಗೆ ಆಟ ಆಡ್ತಾಳೆ. ಮತ್ತು ಇಲ್ಲಿ TV ಹಚ್ಚಿದರೆ ಬಂದು ಇವತ್ತೇ ಅವಳು ಸುಮ್ಮ ಕೂತಿದ್ಲು, ಬಿಡು ಕೂತಿದ್ದಾಳಲ್ಲ ಅಂತ ನಮ್ಮ ಕೆಲಸ ನಾವು ಮಾಡ್ತಾಯಿದ್ವಿ. ಇವತ್ತು ಒಂದು ಖುಷಿ ವಿಚಾರನೇ ಇವತ್ತು ಸುಮ್ಮನೆ ಕೂತಿದ್ಲು ಅವಳು. ಹಿಂಗೆ ಕೆಲವೊಂದು ಸಲ ಹಿಂಗೂ ಇರ್ತಾಳೆ, ಕೆಲವೊಂದು ಸಲ ಹಂಗೆ ಇರ್ತಾಳೆ. ನಮ್ಮದು ಹೆಂಗಿರುತ್ತೆ ಅಂದರೆ ಕೆಲಸ ಹೇಳೋಕ್ಕಾಗಲ್ಲ. ಹೆಂಗೆ ಯಾವ ಟೈಮ್ನಲ್ಲಿ ರೆಸ್ಟ್ ಮಾಡ್ತೀವಿ, ಆ ಟೈಮ್ನಲ್ಲಿ ಇಲ್ಲ ಅಂತಲೂ ಗೊತ್ತಾಗಲ್ಲ. ಹಿಂಗಿರುತ್ತೆ ನಮ್ಮ ಜೀವನ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಓಕೆನಾ? ಬಾಯ್.